ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋ ಒಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಸೂರ್ಯ ಗೆದ್ದಿರೋದಕ್ಕೆ ಶಾಂತಿ ತುಂಬಾ ಕೋಪ ಮಾಡ್ಕೊಂಡು ಉರ್ಕೋತಾ ಇರ್ತಾಳೆ. ಇವರಿಬ್ರು ಗೆದ್ರೆ ಅಪ್ಪು ನಿಮ್ಮ, ನೀನು ಗೆಲ್ಲೋದಕ್ಕೆ ಏನೋ ಆಗಿತ್ತು, ಎಲ್ಲದರಲ್ಲೂ ಸೋಲ್ತೀಯ, ಓದಿ ಓದಿ 5 ಡಿಗ್ರಿ ತೊಗೊಂಡಿದ್ದೀನಿ ಅಂತ ಹೇಳ್ತೀಯಲ್ಲ, ಹೋಗಿ ಉಪ್ಪು ಖಾರ ಹಾಕೊಂಡು ನೆಕ್ಕು ಅಂತ ಹೇಳಿ ಬೈದ್ಬಿಡ್ತಾಳೆ. ಅದಾದಮೇಲೆ ಮೀನಿಗೆ ಆ ಮಂಜನ್ ಬರ್ತಡೇ ಇರುತ್ತೆ ಅಂತ ಹೇಳಿ ಗೊತ್ತಿರುತ್ತೆ. ರೀ ನಾನು ಹೋಗಬೇಕು ಅಂತ ಹೇಳ್ತಾಳೆ. ಬೇಡ ಅಂದಮೇಲೆ ಬೇಡ, ಹೋಗಬಾರ್ದು ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ನೋಡು ನಾಳೆ ಏನು ನೀನು ಎಲ್ಲಿಗೆ ಹೋಗಬೇಕು ಅದೆಲ್ಲ ನನಗೆ ತುಂಬ ಜನ ಗೊತ್ತಿದೆ, ಹೋಗಬೇಡ ಅಂತ ಹೇಳ್ತಾ ಇದ್ದೀನಿ, ಹೋಗಬೇಡ ಅಷ್ಟೇ ಅಂತ ಹೇಳಿ ಹೇಳ್ಬಿಡ್ತಾನೆ. ಅದಾದಮೇಲೆ ಮಂಜ ದೇವಸ್ಥಾನದಲ್ಲಿ ಕಾಯ್ತಾ ಇರ್ತಾನೆ. ಅಕ್ಕ ಅವ್ಳು ಬರಲ್ಲ ಅಂತ ನಂಗೆ ಗೊತ್ತು, ಅಮ್ಮ ನಡಿ ಮನೆಗೆ ಹೋಗೋಣ. ಏನೋ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದೀಯಾ, ಬಂದಿರೋ ಕೆಲಸನೇ ಮುಗ್ದಿಲ್ಲ, ಅಕ್ಕ ಬರಲ್ಲ ಅಂತಂದರೆ ನಾನು ಇಲ್ಲಿರಲ್ಲ ಅಂತ ನಿಂಗೆ ಹೇಳಿರ್ಲಿಲ್ವಾ, ಬಾ ಅಂದಮೇಲೆ ಬಾ ಅಂತ ಹೇಳಿ ಅಲ್ಲಿಂದ ಹೋಗೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಅಕ್ಕ ನೋಡು ಬಂದೇ ಬಿಟ್ಲು ಅಂತ ಹೇಳ್ತಾನೆ. ಅಕ್ಕ ಹೇಗಿದೆಯೋ, ಚೆನ್ನಾಗಿದೆಯಾ ಅಂತ ಹೇಳಿದಾಗ ಹ್ಞೂ ಅಂತ ಹೇಳ್ತಾರೆ. ಎಲ್ಲಮ್ಮ ಸೂರ್ಯ ಬರಲಿಲ್ವಾ ಅಂತ ಹೇಳಿದಾಗ ಇಲ್ಲಮ್ಮ ಅವ್ರು ಬರಲಿಲ್ಲ ಅಂತ ಹೇಳ್ತಾರೆ. ಅವ್ರು ಬರಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಂತ ಹೇಳಿ ಮಂಜು ಕೂಡ ಹೇಳ್ತಾನೆ. ಅದಾದಮೇಲೆ ಏಯ್ ಅವ್ರು ಯಾಕೆ ಬರಲ್ಲ ಅನ್ನೋದು ಗೊತ್ತು ತಾನೇ ಅಂತ ಹೇಳಿದಾಗ ಅದೆಲ್ಲ ಇವಾಗ ಬೇಕಾ ಅಂತ ಹೇಳ್ತಾರೆ. ಅಮ್ಮ ಬಾ ಹೋಗಿ ಪೂಜೆ ಮಾಡಿಸಿ ಎಲ್ರಿಗೂ ಕೂಡ ಪ್ರಸಾದ ಕೊಡೋಣ ಅಂತ ಹೇಳಿ ಹೇಳ್ತಾನೆ. ಮೀನಾ ಬಂದು ಅವಳ ಕೈಯಾರೆ ಎಲ್ರಿಗೂ ಕೂಡ ಅನ್ನದಾನ ಮಾಡ್ತಾ ಇರ್ತಾಳೆ, ಎಲ್ರಿಗೂ ಖುಷಿಯಾಗಿ ಕೊಡ್ತಾ ಇರ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ಸೂರ್ಯ ಕೂಡ ಅಲ್ಲಿಗೆ ಬಂದಿರ್ತಾನೆ, ಅನ್ನ ಇಸ್ಕೊತಾ ಇರ್ತಾನೆ. ಅದನ್ನ ನೋಡಿ ಮೀನಂಗೆ ತುಂಬಾ ಭಯ ಆಗ್ಬಿಡುತ್ತೆ, ಅವ್ನು ಹೋಗಬೇಡ ಅಂದರೂ ಕೂಡ ಇಲ್ಲಿಗೆ ಬಂದಿರ್ತಾನೆ ಅಂತ ಹೇಳಿ. ಇದನ್ನು ನೋಡಿ ಮಂಜು ಏನು ಮಾತಾಡದೆ ಸುಮ್ಮನೆ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾನೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.